ಸತ್ಯಪದಿ ಸುತ್ತಿನಲ್ಲಿ ನನ್ನ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮ್ಮಿಬ್ಬರಲ್ಲಿ ಯಾರಿಗೆ ಆರತಿ ತೊಗೊಂಡ್ರೆ ಉಷ್ಣ, ತೀರ್ಥ ತೊಗೊಂಡ್ರೆ ಶೀತ? ತೋರಿಸ್ಕೊಳ್ಳಿ ಒಬ್ರಿಗೊಬ್ರು ಏನು ತೋರಿಸಿದ್ರ ಅಂತ. ಹಾಂ, ತಿಳ್ಕೊಳ್ಳಿ. ಸ್ವಾತಿಯಿಂದನೇ ಬಂದು ಹೇಳಿ ಸ್ವಾತಿ.
ಹೌದು, ಅವನಿಗೆ ಈ ಕಡೆ ಚಳಿ ಅಂದ್ರೂ ತಡ್ಕೊಳಕ್ಕಾಗಲ್ಲ, ಈ ಕಡೆ ಸುಸ್ತಾದ್ರೂ ಹಾ ಸುಸ್ತು ಅಂತ ಅಂತಾನೆ.
ಹಾಂ,
ಸೊ ಎಲ್ಲಾವುದು ತೀರ್ಸೋದು ನನ್ನ ಅತ್ತೆ ಮೇಲೇನೆ.
ಸುಸ್ತಾದಾಗ ಸುಸ್ತೇ ಅಂತ ಅನ್ನೋದು.
ಅಂದ್ರೆ ಲೈಕ್ ಸ್ವಲ್ಪ ಸುಸ್ತಾದ್ರೆ ತುಂಬಾ ತರ ಅನ್ ಇದ್ ಮಾಡ್ತಾನೆ, ಆ ಥರ ಮಾಡ್ತಾನೆ.
ಹ್ಞೂ ಹ್ಞೂ ತಲೆ ಸುತ್ತ ಬಿದ್ದೋಗೋ ಥರ,
ಸೊ
ಫಾರಂ ಕೋಳಿ ಥರ. ಓಕೆ, ನಿಮ್ಮಿಬ್ಬರಲ್ಲಿ ಬೆಡ್ರೂಮ್ನ ಜಾಸ್ತಿ ಇಷ್ಟಪಡೋದು ಯಾರು? ತೋರಿಸ್ಕೊಳ್ಳಿ ಒಬ್ರಿಗೊಬ್ರು. ಏನಕ್ಕೆ ಚಿನ್ಮಯ ಅಷ್ಟೊಂದು ಇಷ್ಟ? ಆಚೆನೇ ಬರಲ್ವಾ ಅಲ್ಲಿಂದ?
ಇಲ್ಲ, ಆಚೆ ಬರಲ್ಲ ಅಂತಲ್ಲ, ಅವಳಿಗೆ ಒಂದು ಬೆಡ್ರೂಮ್ ಹಿಂಗಿರಬೇಕು, ಇದು ಹಿಂಗೆ ಇರಬೇಕು, ಇದು ಇಲ್ಲೇ ಇರಬೇಕು, ಹಿಂಗೆ ಇರಬೇಕು ಅಂತ ಹಾಗಿರುತ್ತೆ.
ಹಾಂ ಹ್ಞೂ ಹ್ಞೂ
ಬಟ್ ಅದು ಯಾವುದು ಹಂಗಿರಲ್ಲ, ಅದು ಯಾವುದು ಹಂಗಿರಲ್ಲ, ಎಲ್ಲ ಹಂಗಂಗೆ ಬಿದ್ದಿರುತ್ತೆ.
ಹಾಂ
ಬಟ್ ಅವಳ ರೂಮಲ್ಲಿ ಅವಳಿದ್ದ ಅವಳಿಟ್ಟದ್ದು ಅಲ್ಲೇ ಇರಬೇಕು ಅಷ್ಟೇ.
ಹಾಂ ಓಕೆ ಸ್ವಾತಿ, ನೀವು?
ಅದೇ ನನಗೆ ತುಂಬ ಕಂಫರ್ಟ್ ಝೋನು.
ಹ್ಞೂ
ಇಲ್ಲೂ ಅಷ್ಟೇ ನನಗೆ ಹೇಳಿದ ಕರೆಕ್ಟು, ನನಗೆ ನನ್ನ ರೂಮ್ ಹಿಂಗೆ ಇರಬೇಕು. ನಾನು ಮನೆ ಕಟ್ಟುವಾಗಲೂ ಅಷ್ಟೇ, ಮನೆಗಿಂತ ಜಾಸ್ತಿ ನನ್ನ ರೂಮಲ್ಲಿ ಓಕೆ ಹಿಂಗಿಂಗೆ ಇರಬೇಕು ಹಿಂಗಿಂಗೆ ಇರಬೇಕಂತ ಮಾಡ್ಕೊಂಡಿದ್ದು ಜಾಸ್ತಿ.
ಹಾಂ
ಅಲ್ಲೂ ಅಷ್ಟೇ ನನಗೆ ನಾನು ಮುಂಚೆನೇ ಅವ್ರಿಗೆ ಹೇಳ್ಬಿಟ್ಟಿದ್ದೆ, ಮದುವೆ ಫಿಕ್ಸ್ ಆದಮೇಲೆ ನನಗೆ ಈ ಕಡೆ ಸೈಡ್ ರೂಮ್ ಬೇಕು <laughs> ಅದು ಅಂತ. ಸೊ ಪಾಪ ಅವರು ಹಾಗೆ ಇದ್ದು ನನಗೊಂದು ಸ್ವಲ್ಪ ಅದು ನನ್ನ ರೂಮ್ ಅಂದರೆ ಅದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಇದ್ದರೂ ನಾನು ಇರ್ತೀನಿ.
ಹ್ಞೂ ನಿಮ್ಮಿಬ್ಬರಲ್ಲಿ ಯಾರು ಆಚೆ ಹೋದರೆ ಏನಾದರೂ ಒಂದನ್ನು ಮನೆಗೆ ತರಲೇಬೇಕು, ತೊಗೊಂಡು ಬರ್ತಾರೆ?
ಸೊ ನಂಗೆ ಅದೊಂದು ಕಂಫರ್ಟ್ ಝೋನ್.
ಹಾಂ, ತಿಳ್ಕೊಳ್ಳಿ ಸ್ವಾತಿ, ನೀವು ಹೇಳಿ.
ನಾನು ಸ್ವಲ್ಪ ದುಡ್ಡು ಖರ್ಚು ಮಾಡೋದು ಜಾಸ್ತಿ, ಏನಾದರೂ ತರ್ತೀನಿ ನಾನು.
ಹ್ಞೂ
ಒಂದು ದುಡ್ಡು ಖರ್ಚು ಮಾಡ್ದಲ್ಲಂತೂ ಬರಲ್ಲ ಮನೆಗೆ ವಾಪಸ್ಸು.
ಹಾಂ,
ಅದಕ್ಕೆ ಅಪ್ಪ ಅಮ್ಮನೂ ಬೈತಿದ್ರು. ಇವಾಗ
ಕೈ ತೋರಿಸಿ. ಸ್ವಾತಿ, ಈಗ ನಿಮ್ಮದು ಲವ್ ಮ್ಯಾರೇಜ್ ಅಲ್ವಾ?
ಹಾಂ
ಲವ್ ಮ್ಯಾರೇಜನ್ನ ಒಂದಷ್ಟು ಪ್ಲಸ್ ಥಿಂಗ್ಸ್ಗಳು ಹೇಳಿ.
ಇವಾಗ ನಮ್ಮ ಮನೇಲಿ ನಮ್ಮ ಅತ್ತೆ ಮಾವಂದು ಲವ್ ಮ್ಯಾರೇಜು, ನಮ್ಮ ಅಪ್ಪ ಅಮ್ಮಂದು ಲವ್ ಮ್ಯಾರೇಜು, ನಮ್ಮದು ಲವ್ ಮ್ಯಾರೇಜು.
ಹಾಂ,
ಸೊ
ನಿನ್ಗೆ ಈಗ ಬರ್ತಾ ಇದೆ. ಹಾಂ ಹಾಂ
ಸೊ ಒಪ್ಸಿ ಮಾಡಿದ್ರೆ ಅವರು ಖುಷಿಯಿಂದ ಮಾಡ್ಕೊಡ್ತಾರೆ.
ಹಾಂ
ಆ್ಯಂಡ್ ನನಗೆ ಹಿಂಗೆ ಇತ್ತು, ನನಗೆ ಪರ್ಸ್ನಲಿ ಹಿಂಗಿಂಗೆ ಮದುವೆ ಆಗಬೇಕು, ಇಷ್ಟು ದಿನನೇ ಮದುವೆ ಆಗ್ಬೇಕಂತ ಇತ್ತು. ನಂದು ಏಳು ದಿನ ಮದುವೆ ಆಗಿದ್ದು ಆ್ಯಕ್ಚುಲಿ.
ಹ್ಞೂ
ಸೊ ಎಲ್ಲ ಹಿಂದಿನ ಶಾಸ್ತ್ರನೂ ಮಾಡ್ಬೇಕಂತ ನಂಗೆ ಆಸೆ ಇತ್ತು. ಇಷ್ಟು ದಿನ
ರಾಮ ಸೀತೆ ಬಿಟ್ಟರೆ ನಿಂದೆ ಏಳು ದಿನ ಆಗಿದೆ.
ಗೊತ್ತಿಲ್ಲ ಮಾಡ್ತಾರೆ ಅನ್ಸತ್ತೆ, ಬಟ್ ನನಗೆ ಅದು ಆಸೆ ಇತ್ತು
ನಿಮ್ಮಿಬ್ಬರಲ್ಲಿ ಯಾರು ನನಗೆ ಜಾಸ್ತಿ ಟೈಮ್ ಕೊಡಲಿ ಅಂತ ಅನ್ಕೋತಾರೆ?
ಕೇಳೋದೇ ಬೇಡ
ಯಾಕಾದ್ರೂ ಕೇಳಿದ್ನ.
ಸರ್, ಕೇಳೋದೇ ಬೇಡ ಸರ್, ನಾನೇ
ಹ್ಞೂ ಹಾಂ
ಆ್ಯಕ್ಚುಲಿ.
ಉತ್ತರ ಕೊಟ್ಬಿಡ್ತೀನಿ.
ಹಾಂ ಹ್ಞೂ
ಇನ್ನೊಂದು ಸಿಂಗ್ ಒನ್ ಒನ್ ಲೈನ್, ಟೈಮ್ ಕೊಟ್ಟಿಲ್ಲ ಅಂದ್ರೆ ಬೈಸ್ಕೊತೀನಿ, ಟೈಮ್ ಕೊಡಲೇಬೇಕು.
ಹ್ಞೂ ಹ್ಞೂ ನೀವಂತಲ್ಲ, ಪ್ರಪಂಚದ ಎಲ್ಲ ಗಂಡು ಪ್ಯಾನ್ ವರ್ಲ್ಡ್ ಸಮಸ್ಯೆ, ಪ್ಯಾನ್ ಇಂಡಿಯಾ ಅಲ್ಲ ಇದು.
ನಮ್ಮ ಸುವರ್ಣ ಗೃಹಮಂತ್ರಿ.